ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಬೆಂಗಳೂರು ಆರು ಕೋಟಿ ಜನಗಳಿಗೆ ನನ್ನ ದೊಡ್ಡ ನಮಸ್ಕಾರ ಸೊ ನಾನಿಲ್ಲಿ ಬಂದಿರೋದು ಆ ದರ್ಶನ್ ಅವರ ಪರವಾಗಿ ನಾನು ಬಂದಿದ್ದೀನಿ ತಪ್ಪು ಮಾಡಿಲ್ಲ ಅಂತ ಹೇಳಿ ನಾನು ಬಂದಿದ್ದೀನಿ ಇನ್ನೊಂದು ಇಲ್ಲಿ ಎಲ್ಲರ ಕೈವಾಡ ಇದೆ ಅಂತ ನಾನು ಹೇಳ್ತೀನಿ ಎಲ್ಲರ ಅಂತ ಅಂದರೆ ಪೊಲಿಟಿಷಿಯನ್ಸಿಂದ ಪೊಲಿಟಿಷಿಯನ್ಸ್ ಡೈರೆಕ್ಟರ್ಸ್ ಪ್ರೊಡ್ಯೂಸರ್ಸ್ ಕೆಲವರು ಏನೋ ಯಾರ್ಯಾರು ಇದ್ದಾರೆ ಅವ್ರನ್ನ ಟಾರ್ಗೆಟ್ ಮಾಡಿ ದರ್ಶನ್ ಸರ್ನ ಟಾರ್ಗೆಟ್ ಮಾಡಿ ಇವ್ರನ್ನ ತುಂಬ ಕೆಟ್ಟದಾಗಿ ಫ್ರೇಸ್ ಔಟ್ ಮಾಡಿದ್ದಾರೆ ಎಸ್ ಇದು ರೇಣುಕಾ ಸ್ವಾಮಿ ಅವ್ರಿಗೆ ಈ ತರ ಆಗ್ಬಾರ್ದಾಗಿತ್ತು ಬಟ್ ಮಾಡಿರೋರ್ಗೆ ಶಿಕ್ಷೆ ಆಗ್ಬೇಕೆ ಹೊರತು ಮಾಡಿಲ್ದಿರೋರಿಗೆ ಶಿಕ್ಷೆ ಆಗೋದು ಸರಿ ಕಾಣ್ತಾ ಇಲ್ಲ ಯಾಕೋ ಅಂಡ್ ಇನ್ನೊಂದು ಏನಂತ ಅಂದ್ರೆ ಪವಿತ್ರ ಗೌಡ ಅವರು ದರ್ಶನ್ ಮತ್ತೆ ಆ ಅವರ ಮಿಸ್ಸಸ್ ಜೊತೆ ಆನಿವರ್ಸರಿ ಸೆಲೆಬ್ರೇಷನ್ಗೆ ದುಬೈಗೆ ಅಂತ ಹೋಗ್ತಾರೆ ಆ ಟೈಮ್ ಅಲ್ಲೇನೆ ಇವರು ಕರ್ಮ ರಿಟರ್ನ್ಸ್ ಅಂತ ಒಂದು ಕ್ಲೂ ಕೊಡ್ತಾರೆ ಇಫ್ ಯು ರಿಮೆಂಬರ್ ಒಂದು ಕ್ಲೂ ಕೊಡ್ತಾರೆ ದಟ್ ಇಸ್ ಎಕ್ಸಾಕ್ಟ್ ಟೂ ಮಂತ್ಸ್ ಆದ್ಮೇಲೆ ಎಕ್ಸಾಕ್ಟ್ ಒನ್ ಮಂತ್ ಆದ್ಮೇಲೆ ಈ ಕೃತ್ಯ ನಡೆಯುತ್ತೆ ಅಂದ್ರೆ ಇಟ್ಸ್ ಟ್ರ್ಯಾಪ್ ನಮ್ಮ ದರ್ಶನ್ ಅವ್ರನ್ನ ಕಂಪ್ಲೀಟ್ ಆಗಿ ಟ್ರ್ಯಾಪ್ ಮಾಡಿದ್ದಾರೆ ಇದಕ್ಕೆ ಸಾಥ್ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ ಅಡ್ವಕೇಟ್ ಜಗದೀಶ್ ಅವರು ಎಲ್ಲದು ಕೆಲವೊಂದು ಬಹಿರಂಗ ಪಡಿಸ್ತಾ ಇದ್ದಾರೆ ಮಾಡ್ತಾ ಇದಾರೆ ಎಲ್ಲ ಓಪನ್ ಅಪ್ ಆಗಿ ಎಲ್ಲ ಹೇಳ್ತಿದ್ದಾರೆ ಅಂಡ್ ಮೋರ್ ಓವರ್ ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಹೇಳ್ದಂಗೆ ಅವರೊಂದು ಕಾಫಿ ಕಪ್ಪು ಸಿಗರೇಟ್ ಇಂದ ಅವ್ರನ್ನ ಬಳ್ಳಾರಿ ಜೈಲ್ಗೆ ಕಳಿಸಿದ್ರು ಅಂತ ಇದು ನಿಜವಾಗ್ಲೂ ಅವ್ರೇನು ದರ್ಶನ್ ಅವರು ಬಾಂಬ್ ಬ್ಲಾಸ್ಟ್ ಮಾಡಿದ್ರ ದ ಬಳ್ಳಾರಿ ಜೈಲ್ಗೆ ಹಾಕಕ್ಕೆ ಬಳ್ಳಾರಿ ಜೈಲಲ್ಲಿ ಯಾರ್ಯಾರು ಇದ್ದಾರೆ ಅಂತ ಗೊತ್ತಾ ಆ್ಯಕ್ಚುಲಿ ಒಂದು ಬಾಂಬ್ ಬ್ಲಾಸ್ಟ್ ಮಾಡಿರೋರು ಗ್ಯಾಂಗ್ ರೇಪ್ ಮಾಡಿರೋರು ಆತ ಪೆಟ್ರೋಲ್ ಬಂಕ್ ಸುಟ್ಟಿರೋರು ಇವನ್ ಎಸ್ ನಾನು ಹೋಗಿದ್ದೀನಿ ನಾನು ಅಲ್ಲಿ ಹೋಗಿ ನಾನು ನೋಡ್ಕೊಂಡು ಬಂದಿದ್ದೀನಿ ಅಂದ್ರೆ ಅವ್ರನ್ನೆಲ್ಲ ವೆರಿ ಲಾಂಗ್ ಬ್ಯಾಕ್ ಎಸ್ ಐ ಹ್ಯಾಡ್ ಬೀನ್ ಟು ಅ ಬಳ್ಳಾರಿ ಜೈಲ್ ಬಟ್ ಅಲ್ಲಿ ಅಂತ ಘೋರ ನರ್ಕ ಇನ್ ಯಾರಿಗೂ ಬೇಡ ಅಲ್ಲಿಗೆ ಹಾಕುವಂಥ ಅವಶ್ಯಕತೆ ಏನಿತ್ತು ಯಾಕೆ ಯಾರು ಐಫೋನ್ಸು ಯಾರು ಸ್ಮಾರ್ಟ್ ಫೋನ್ಸು ಗೂಗಲ್ ಪೇ ಫೋನ್ಪೇ ಯಾರು ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಇರೋರು ಯಾರು ಯೂಸ್ ಮಾಡ್ತಿಲ್ವಾ ಎಲ್ಲರೂ ಯೂಸ್ ಮಾಡ್ತಾನೆ ಇದ್ದಾರಲ್ಲ ನನ್ನ ಕ್ಲೈಂಟ್ಸೇ ಯೂಸ್ ಮಾಡ್ತಿದ್ದಾರೆ ಫೋನ್ ಪೇ ತಗೋತಾ ಇದ್ದಾರೆ ಫೋನ್ ಪೇ ನಲ್ಲಿ ದುಡ್ಡು ಹಾಕಿಸ್ಕೋತಾ ಇದ್ದಾರೆ ಫೋನ್ ಪೇ ಇದು ಮೊಬೈಲ್ ಇಂದ ಮರ್ಡರ್ಗಳು ನಡೀತಾ ಇದೆ ಏನು ರೇಪ್ ಎಲ್ಲ ಅಂದ್ರೆ ರೌಡಿಗಳಲ್ಲಿ ಇರೋದ್ರಿಂದ ಎಲ್ಲ ಸುಪಾರಿಗಳು ತಗೊಂಡು ಅಲ್ಲಿ ಕುತ್ಕೊಂಡು ಎಲ್ಲಾ ಆಪರೇಷನ್ಸ್ ಆಗ್ತಾ ಇದೆ ಆ್ಯಂಡ್ ಹೋದಸಲ್ಲಿ ನಾನು ವೆರಿ ಐ ತಿಂಕ್ ಸು ಒನ್ ಇಯರ್ ಬ್ಯಾಕ್ ನಾನು ಹೋದಾಗ ಕೆಲವೊಂದಷ್ಟು ಗಾಂಜಾಗಳು ಸಿಕ್ತು ಸ್ಮೋಕಿಂಗ್ ಎಲ್ಲವುದು ಸಿಕ್ಕಿದೆ ಗಳು ಸಿಕ್ಕಿದೆ ಎಲ್ಲವುದು ಸಿಕ್ಕಿದೆ ಅದನ್ನ ಯಾಕೆ ಯಾವುದು ಹೊರಗಡೆ ಬರ್ತಾ ಇಲ್ಲ ಇವ್ರೊಬ್ರೇನ ಬರೀ ಕಾಫಿ ಕಪ್ಪು ಮತ್ತೆ ಏನು ಸಿಗರೆಟ್ ಇಟ್ಕೊಂಡಿರೋದು ಇವ್ರೊಬ್ರೇನಾ ಇಟ್ಸ್ ಆಲ್ ಅಬೌಟ್ ದ ಟಾರ್ಗೆಟ್ ಅಷ್ಟೇ ನಾನು ಹೇಳೋದು ಅವರೊಬ್ಬರು ವಿ ಐ ಪಿ ವಿ ವಿ ಐ ಪಿ ದೊಡ್ಡ ಪರ್ಸನ್ನು ಅವ್ರ ಬಗ್ಗೆ ಏ ಒಂದು ಮಾತಾಡಿದ್ರೆ ಒಂದಷ್ಟು ನಾವು ಹೊಟ್ಟೆ ತುಂಬಿಸ್ಕೋಬೋದು ಅಂತ ಹೇಳಿ ಕೆಲವರು ಮಾತಾಡ್ತಾರೆ ಮೀಡಿಯಾದವರು ಮಾತಾಡ್ಲಿ ಪರವಾಗಿಲ್ಲ ಬಟ್ ಇಟ್ಸ್ ನಾಟ್ ಅ ಫ್ಯಾಕ್ಟ್ ಅವರು ತಪ್ಪು ಮಾಡಿಲ್ಲ ಅಂತ ಏನೂ ತಪ್ಪು ಮಾಡಿಲ್ಲ ಡಬಲ್ ಮರ್ಡರು ತ್ರಿಬಲ್ ಮರ್ಡರ್ ಮಾಡಿರೋರಿಗೆ ಎಷ್ಟು ಬೇಗ ಏನೋ ಬೇಲ್ಗಳು ಸಿಗ್ತಾ ಇದೆ ಅಂಥದ್ರಲ್ಲಿ ನಿಜವಾಗ್ಲೂ ಅವ್ರು ಕೊಲೆನೇ ಮಾಡಬೇಕು ಅಂತ ಇದ್ದಿದ್ರೆ ಅವ್ರು ಯಾವ್ದೋ ಲೆವೆಲ್ ಅಲ್ಲಿ ಮಾಡಬಹುದಾಗಿತ್ತು ಯಾಕಂದ್ರೆ ಎಷ್ಟೋ ಮೂವಿನಲ್ಲಿ ಆತರ ಪ್ಲಾನಿಂಗ್ ಅಲ್ಲಿ ಸರಿಯಾಗಿ ಅವ್ರು ಕೊಲೆ ಮಾಡ್ಬೋದಾಗಿತ್ತು ಅಂತ ಇಂಟೆನ್ಶನ್ ಇದ್ದಿದ್ರೆ ಒಂದು ಮಾತು ಹೇಳ್ತೀನಿ ನಾನು ಹೆಣ್ಣಾಗಿ ಮಾತಾಡಬಾರ್ದು ಈ ರೇಣುಕಾ ಸ್ವಾಮಿ ಮೃತಪಟ್ಟ ರೇಣುಕಾ ಸ್ವಾಮಿ ಅವರು ತನ್ನ ಮರ್ಮಾಂಗವನ್ನು ಪವಿತ್ರ ಗೌಡ ಅವ್ರಿಗೆ ಕಳಿಸಿದ್ದಾರೆ ನಾನು ದರ್ಶನ್ ಅವರ ಜಾಗದಲ್ಲಿ ಇದ್ದಿದ್ರೆ ನಾನು ಏನು ಮಾಡ್ತಿರ್ಲಿಲ್ಲ ನನ್ನ ಮರ್ಮಾಂಗನೆ ನಾನ್ ಅವ್ರ ಇಂಟಿ ಕಳಿಸ್ತಿದ್ದೆ ಅಂದ್ರೆ ರೇಣುಕಾ ಸ್ವಾಮಿ ಅವ್ರ ಇಟ್ಟಿಗೆ ನಾನು ಕಳಿಸ್ತಿದ್ದೆ ಈಗ ಇರುವುದು ಟಿಟ್ ಶೆಡ್ ಕರ್ಸದಂತೆ ಅಲ್ಲಂಗ್ ಮಾಡೋದಂತೆ ಕರ್ಸಿದ್ದಾರೆ ಹೌದು ವಾರ್ನ್ ಮಾಡಿದ್ದಾರೆ ಹೌದು ವಾಪಸ್ಸು ದುಡ್ಡು ಕೊಟ್ಟು ವಾಪಸ್ಸು ಕಳಿಸಿದ್ದಾರೆ ಆ ಟೈಮಲ್ಲಿ ಕರೆಸ್ಕೊಂಡು ಮತ್ತೆ ಅವರು ಮತ್ತೆ ಹೊಟ್ಟೋದ್ರು ಅವರು ಬಂದರು ನೀವುಗಳು ಅಂತ ಪವಿತ್ರ ಗೌಡ ಅವರನ್ನೇ ಕರೆಸಿರೋದು ಆ ಹುಡುಗರನ್ನ ಕರೆಸಿ ಫುಲ್ಲು ಕಂಪ್ಲೀಟ್ ಆಗಿ ಏನೇನು ಮಾಡಿಸ್ಬೇಕೆಲ್ಲ ಮಾಡಿಸಿ ಅಟ್ ಲಾಸ್ಟ್ ನಾನು ಹೇಳದ್ನಲ್ಲ ಅವ್ರು ಬರಕ್ಕೂ ಅವ್ರನ್ನ ಕರೆಸಿರೋದು ಯಾವಾಗ ಟೈಮಿಂಗ್ಸ್ ನೋಡ್ಕೊಳ್ಳಿ ಸರ್ ಟೈಮಿಂಗ್ಸ್ ನೋಡ್ಕೊಂಡು ಮಾತಾಡಿ ಆ್ಯಂಡ್ ಮೋರ್ ಅವರ್ ನೀವು ಮೀಡಿಯಾದವ್ರು ಯಾವ ರೀತಿ ಅಂದರೆ ಎದುರುಗಡೆ ನಿಂತು ಎದುರುಗಡೆ ನಾವು ಡೈರೆಕ್ಟ್ ಆಗಿ ನೋಡ್ತಾ ಇದೀವಿ ಅಲ್ಲಿ ಏನ್ ಆಗ್ತಿದೆ ಅಂತ ಡೈರೆಕ್ಟ್ ಆಗಿ ನೋಡ್ದಂಗೆನೆ ನೀವುಗಳು ಮಾತಾಡ್ತೀರಾ ನೀವು ಹಂಗೆ ತೋರಿಸ್ತೀರ ದಯವಿಟ್ಟು ಅಂತ ಕೆಲಸ ಮಾಡಕ್ ಹೋಗ್ಬೇಡಿ ಈ ಮೀಡಿಯಾ ಇಂದ ಒಂದೊಂದು ಸಂಸಾರಗಳು ತುಂಬಾ ಎಲ್ಲ ಬೀದಿಗೆ ಬರ್ತಾ ಇದೆ ಮತ್ತೆ ಎಲ್ಲಾ ಸಂಸಾರಗಳು ಹಾಳಾಗ್ತಿದೆ ದಯವಿಟ್ಟು ಇಂತ ಕೆಲಸ ಮಾಡಕ್ ಹೋಗ್ಬೇಡಿ ದಯವಿಟ್ಟು ದರ್ಶನ್ ಅವ್ರ ಬಗ್ಗೆ ಇವತ್ತಿಗೆ ಎಲ್ಲಾದ್ರು ನೀವು ಸ್ಟಾಪ್ ಮಾಡಿ ತೋರಿಸಿರೋದನ್ನ ಸ್ಟಾಪ್ ಮಾಡಿ ದಿಸ್ ಇಸ್ ಮೈ ಹಂಬಲ್ ರಿಕ್ವೆಸ್ಟ್ ಅಷ್ಟೇ ಯಾಕೆಂದ್ರೆ ಅಜಿತ್ ಅವ್ರು ಹೇಳ್ತಾರೆ ಏನಂತ ಹೈವಾನು ದನ ಇದ್ದಂಗಿದಾನೆ ಅಂತ ದನ ದನಗಳನ್ನ ಸಾಕಿರೋರು ಅವ್ರ ತರ ಇರ್ಬಾರ್ದ ಏನ್ರಿ ತಪ್ಪು ಯಾರ್ದಾರು ಮನೇಲಿ ಊಟ ಮಾಡ್ತಿದಾರ ಅಥವಾ ಯಾರ್ದ್ ದುಡ್ಡಲ್ಲಿ ಅವ್ರು ಮಜಾ ಮಾಡ್ತಿದಾರ ದನ ತರ ಇದಾರೆ ಅಂತ ಅಂದ್ರೆ ನಿಜವಾಗ್ಲು ಇನ್ನ ಅವ್ರ ಒಳಗಡೆನೆ ಇದಾರೆ ಆದ್ರೆ ಇಲ್ಲಿ ಆಚೆ ಯಾರ್ಯಾರ್ ಏನೇನ್ ಆಗ್ತಿದೆ ನಿಮ್ಗೆ ಗೊತ್ತಿದೆ ಮುನಿರತ್ನ ಅವ್ರಿಗೆ ಏನಾಯ್ತು ಯಾವ ರೀತಿ ಅವರಲ್ಲಿ ಹೋಗಿದ್ದಾರೆ ಒಳಗಡೆ ಪಬ್ಲಿಕ್ ಟಿವಿ ರಂಗನಾಥ್ ಅವ್ರ ಬಗ್ಗೆ ಏನೇನ ಎಲ್ಲ ಏನೇನ್ ಆಚೆ ಬಂದಿದೆ ಅದಕ್ಕೆ ಒಂದೊಂದ್ ದಿನನೂ ಎಲ್ಲೂ ಆಚೆ ಬರ್ತಿದೆ ಅಂಡ್ ಎ ಸಿ ಪಿ ಚಂದನ್ ಅವ್ರ ಬಗ್ಗೆ ಸ್ನೇಹಮಯಿ ಕೃಷ್ಣನ್ ಅವರು ರಿಪೋರ್ಟರ್ ಅವರು ಅವರು ಕೆಲವೊಂದು ವಿಷಯಗಳು ಹೇಳಿದ್ದಾರೆ ಅವ್ರ ಬ್ಯಾಕ್ ಗ್ರೌಂಡ್ ಏನು ಏನು ಅಂತ ಎಲ್ಲಾರು ಹೇಳಿದ್ದಾರೆ ಅಂಡ್ ದಯವಿಟ್ಟು ಅದನ್ನ ನೋಡಿ ನೋಡ್ಕೊಂಡು ಮಾತಾಡಿ ಎಲ್ರು ನೋಡಿ ಒಬ್ರು ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಫಸ್ಟ್ ಕರೆಕ್ಟ್ ಆಗಿರ್ಬೇಕು ನಾವೇ ಕರೆಕ್ಟ್ ಆಗಿಲ್ಲ ಅಂದ್ರೆ ಸುಮ್ನೆ ಅವ್ರ ಬಗ್ಗೆ ಕೆಟ್ಟ ಕೀಳ ತೋರ್ಸೋದು ಮಾಡೋದು ತಪ್ಪು ಅದಕ್ಕೆ ಇದೆಲ್ಲ ತೋರಿಸ್ತೀರಾ ಅಂತ ಅಂದ್ಬಿಟ್ಟೆ ಅವರು ಜರ್ನಲಿಸ್ಟ್ ಕಂಡ್ರೇನೆ ಆಗಲ್ಲ ದರ್ಶನ್ ಅವ್ರಿಗೆ ಓನ್ಲಿ ಬಿಕಾಸ್ ಆಫ್ ದಿಸ್ ಅಷ್ಟೇನೆ ಥ್ಯಾಂಕ್ಸ್ ಆದಷ್ಟು ಬೇಗ ಆಚೆ ಬರ್ಲಿ ಅಂತ ನಾನು ಅನ್ಕೋತೀನಿ ಆದಷ್ಟು ಬೇಗ ಆಚೆ ಬರ್ಲಿ ಅಂಡ್ ಇವನ್ ಮೋರ್ ಇಲ್ಲಿ ಯಾರ್ಯಾರು ಬರ್ಬೇಕಿತ್ತು ಬಂದಿಲ್ಲ ಅದಕ್ಕೂ ಕಾರಣಗಳು ಕೆಲವೊಂದು ಏನೇನೋ ಆ ಏನೇನೋ ಮಾಡ್ತಾರಂತೆ ದರ್ಶನ್ ಅವ್ರಿಗೆ ಇದೆಲ್ಲ ಯಾವ ಲೆಕ್ಕ ಜನಗಳನ್ನ ಬ್ಲಾಕ್ ಮಾಡೋದು ಅಂದ್ರೆ ಡಿಪಾರ್ಟ್ಮೆಂಟ್ಗೆ ಭಯ ಇದೆ ಅನ್ನೋದು ಗೊತ್ತಾ ಗೊತ್ತಾಗಿತ್ತು ಅವ್ರನ್ನ ಬಳ್ಳಾರಿ ಜೈಲ್ಗೆ ಮಿಡ್ ನೈಟ್ ಅಲ್ಲಿ ಬೆಳಗಿನ ಜಾವ ಕರ್ಕೊಂಡೋದ್ರಲ್ಲ ಯಾಕೆ ಭಯನಾ ಡೈರೆಕ್ಟ್ ನಾವಿಲ್ಲ ಡೇ ಟೈಮ್ ಅಲ್ಲೇ ಕರ್ಕೊಂಡು ಹೋಗ್ಬೋದಿತ್ತು ಶಿಫ್ಟ್ ಮಾಡ್ಬೋದಾಗಿತ್ತು ಬಳ್ಳಾರಿ ಜೈಲ್ಗೆ ಯಾಕೆ ಅಂತ ಬೆಳಗಿನ ಜಾಗದಲ್ಲಿ ಯಾಕೆ ಕಳಿಸ್ಬೇಕಾಗಿತ್ತು ಕರ್ಕೊಂಡು ಹೋಗಿ ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು ನಡಿ ಜನ ಬರ್ಬೇಕು ಬರ್ಬಾರ್ದು ದಟ್ ಇಸ್ ಸೆಕೆಂಡ್ರಿ ಇಲ್ಲಿ ಗೊತ್ತಾಗ್ತಿದೆ ಆ ರಜಿನಿ ಅನ್ನೋರು ಯೂಟ್ಯೂಬರ್ ಒಬ್ರು ಅವ್ರ ಬಗ್ಗೆ ತುಂಬಾನೇ ಹೇಳ್ತಾ ಇದ್ರು ಅವರೇ ಕಾಣಿಸ್ತಾ ಇಲ್ಲ ಎಲ್ಲಿ ಅವರು ಗೊತ್ತಿಲ್ಲ ಇಲ್ಲಿ ಏನೋ ನಡೀತಿದೆ ಅಂತ ನಾನ್ ಅನ್ಕೋತೀನಿ ಇದುವರೆಗೂ ಅದನ್ನೇ ಆಗಿರೋದು ಎಲ್ಲಾದ್ರು ಆಚೆ ಬರ್ತಾ ಇದೆ ಬಟ್ ಇರ್ಲಿ ಬರೋದಿಲ್ಲ ಅದೇ ಯಾಕೆ ಬಂದಿಲ್ಲ ಸಮಥಿಂಗ್ ಇಸ್ ದೇರ್ ಸಮಥಿಂಗ್ ಇಸ್ ದೇರ್ ಅಂಡ್ ಏನೋ ಯಾರೋ ಸ್ಟಾಪ್ ಮಾಡ್ತಿದ್ದಾರೆ ಬೇಲೆ ಸಿಗಕ್ ಬಿಡ್ದಿದ್ದವ್ರು ಇನ್ ಜನಗಳು ಬರಕ್ ಬಿಡ್ತಾರೆ ಏನ್ರಿ ಈಗ ನಾನ್ ಸುದ್ದಿಗೋಷಿನ ಇನ್ನೊಂದು ಸ್ಟಾಪ್ ಮಾಡ್ಬಿಟ್ಟು ಮತ್ತೆ ನೀವು ಮತ್ತೆ ಇದ್ ಮಾಡಿ ದರ್ಶನ್ ಅವರು ಬರ್ತಾ ಇದಾರೆ ಬಿಡುಗಡೆ ಆಗಿದ್ದಾರೆ ಇವಾಗ ಇನ್ನೇನ್ ಬರ್ತಾ ಇದಾರೆ ಒಂದ್ ಜನ ಒಂದಷ್ಟು ಜನ ಬಂದ್ ಇಲ್ಲಿ ಕ್ಯೂ ನಲ್ಲಿ ಇಟ್ಕೋತಾರೆ ಒಂದಷ್ಟು ಜನ ಬಂದ್ ಸೇರ್ಕೋತಾರೆ ಯಾಕೆ ಕೋಟಲ್ ನೋಡಿಲ್ವಾ ಅವ್ರ ಏನು ಅಂತ ಅವ್ರ ಅಭಿಮಾನಿಗಳು ಏನು ಅಂತ ನೋಡಿಲ್ವಾ ಸರಿ ಆಯ್ತು ಆ ಇನ್ನೊಂದು ದರ್ಶನ್ ಅವರ ಅಭಿಮಾನಿಗಳು ರೌಡಿಗಳು ರೌಡಿಗಳ ತರ ವರ್ತನೆ ಮಾಡ್ತಾರೆ ಅಂತ ಹೇಳಿದ್ರು ಈಗ ಅಪ್ಪು ಅವರು ಇದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಈ ಕರ್ನಾಟಕ ಫ್ಲಾಗ್ ಅವ್ರದ್ದು ಫೋಟೋ ಇತ್ತು ಫೋಟೋ ಹಾಕಿದ್ರು ಒಬ್ಬ ಲೇಡಿ ಯಾಕೆ ಹಾಕದ್ರಿ ಅಂತ ಒಂದಿತ್ತು ಒಂದು ಕ್ವಶನ್ ಮಾಡಿದ್ರು ಇವ್ರು ಏನ್ ಮಾಡಿದ್ರು ಸ್ಟೇಷನ್ ಕರ್ಕೊಂಡೋಗಿ ಅಪಾಲಜಿ ಮಾಡಿಸೋ ತನಕ ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಅವ್ರು ಬಿಟ್ರ ಹಾಗಾದ್ರೆ ಅದ್ ರೌಡಿಸಮಾ ರೌಡಿಸಮ್ ಏನ್ರಿ ಅದಕ್ಕೇನೆ ನೋಡಿ ಯಾವ್ದಂತ ತೋರಿಸ್ಬೇಕು ನೋಡಿ ಏನು ಕೊಲೆ ಮಾಡಿಲ್ಲ ನಿಜವಾಗ್ಲೂ ನೀವೆಲ್ಲ ಮಾಡ್ತಿರೋದು ಏನಂದ್ರೆ ಪ್ರಪಂಚದಲ್ಲಿ ದರ್ಶನ್ ಒಬ್ಬ ವ್ಯಕ್ತಿ ಕೊಲೆ ಇವನೊಬ್ನೇ ಮಾಡಿರೋದು ಇನ್ಯಾರು ಕೊಲೆ ಮಾಡಿಲ್ಲ ಖಂಡಿತವಾಗ್ಲೂ ಕೊಲೆ ಮಾಡಿಲ್ಲ ಅಂತ ಇದಕ್ಕೆಲ್ಲ ಕೈವಾಡ ಇದೆ ಅಂತ ನಾನು ಹೇಳ್ತಿದ್ದೀನಲ್ಲ ಕೈವಾಡ ಖಂಡಿತವಾಗ್ಲೂ ಇದೆ ಪೊಲಿಟಿಷಿಯನ್ಸ್ ಕೈವಾಡ ಇದೆ ಅದಿಲ್ಲದೆ ಯಾವ್ದೇನೂ ಆಗಲ್ಲ ಒಂದ್ ಹೇಳ್ತೀನಿ ಹರನ ಇಲ್ದೆ ಒಂದ್ ಎಲೆ ಕೂಡ ಅಲ್ಲಾಡಲ್ವಂತೆ ಆತರ ಮೇಲೆ ಅವರು ಕೂತಿರಲ್ಲ ಪೊಲಿಟಿಷಿಯನ್ಸ್ ಕೂತ್ಕೊಳ್ಳಿ ಅವ್ರು ಏನ್ ಆಡಿಸ್ತಾರೋ ಬುಗುರಿ ಆಡಿಸ್ದಂಗ್ ಆಡಿಸ್ಲಿ ಅವ್ರ ಒಳಗಡೆನೆ ಇರ್ಲಿ ಪರ್ವಾಗಿಲ್ಲ ದರ್ಶನ್ ಅವ್ರ ಒಳಗಡೆನೆ ಇರ್ಲಿ ಆಚೆ ಏನ್ ನಿಜಾಂಶ ಬರ್ತಿದ್ಯಲ್ಲ ಆಚೆ ದರ್ಶನ್ ಲಿಂಕ್ ಏನಿದೆ ಅವ್ರು ಕ್ಯಾನ ಸಿಂಗ್ ಹೋಗ್ತಾ ಇದ್ರು ಮತ್ತೆ ಯಾರೇ ನಿಂತ್ಕೊಂಡ್ರೆ ಅದು ತಪ್ಪು ಮಾಡಿದ್ರು ಇದು ಕೆಲವೊಂದು ದರ್ಶನ್ ಸರ್ಗೆ ಆ ಇದೊಂದು ಅನುಭವ ಆಗ್ಬೇಕು ಯಾಕೆಂದ್ರೆ ಒಳ್ಳೇದಕ್ ಮಾತ್ರ ದರ್ಶನ್ ಸರ್ನ ಎಲ್ಲರೂ ಉಪಯೋಗಿಸ್ಕೊತಾ ಇದ್ರು ಕ್ಯಾನ್ವಸ್ ಪೊಲಿಟ್ರೀಷಿಯನ್ ಇದಕ್ಕೆ ಯಾವುದೋ ಪ್ರಮೋಷನ್ ಗಂತೆ ಫಿಲಮ್ ಪ್ರಮೋಷನ್ ಅಂತೆ ಇನ್ನೆಲ್ಲದಕ್ಕೂ ಉಪಯೋಗಿಸ್ತಿದ್ರು ಈಗ ಕಷ್ಟದಲ್ಲಿ ಕಷ್ಟದಲ್ಲಿದ್ದಾರೆ ನಿಜವಾಗ್ಲು ಮನ್ಸ್ ಮಾಡಿದ್ರೆ ಫಿಲಂ ಚೇಂಬರ್ ಅವರು ಈ ಪ್ರೊಟೆಸ್ಟ್ ಮಾಡ್ಬೇಕಾಗಿತ್ತು ಅಡ್ವೊಕೇಟ್ ಜಗದೀಶ್ ಅವರಲ್ಲ ಅವ್ರ ಮನ್ಸ್ ಮಾಡಿದ್ರೆ ಫಿಲಂ ಚೇಂಬರ್ ಅವರು ಅವ್ರ ಪ್ರೊಟೆಸ್ಟ್ ಮಾಡ್ಬೇಕಿತ್ತು ಇದು ಅವ್ರ ಅರೇಂಜ್ಮೆಂಟ್ಸ್ ಮಾಡ್ಬೇಕಿತ್ತು ಇದು ಬಟ್ ಎಲ್ಲರೂ ಏನಂದ್ರೆ ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನಂಗೆ ಅವ್ರು ಬಿಹೇವ್ ಮಾಡ್ತಿದ್ದಾರೆ ಬಟ್ ಈ ಎಲ್ಲದನ್ನು ದರ್ಶನ್ ಅವರು ನೋಡ್ಲೇಬೇಕು ಖಂಡಿತವಾಗ್ಲು ನೋಡ್ಬೇಕು ಅಂಡ್ ಫಸ್ಟ್ ಆಫ್ ಆಲ್ ಅವ್ರಿಗೆ ರಿಯಲೈಸ್ ಆಗ್ಬೇಕು ನಮ್ಮವ್ರು ಯಾರು ತಮ್ಮವ್ರು ಯಾರು ಅಂತ ಇವಾಗ ರಿಯಲೈಸ್ ಆಗಿದೆ ಅಂತ ಅನ್ಸುತ್ತೆ ಕ್ಯಾನ್ವಸಿಂಗ್ ಹೋಗೋದು ಕ್ಯಾಂಪೇನ್ ಹೋಗೋದು ಅದಕ್ಕೆ ಹೋಗೋದು ಇದಕ್ಕೆ ಹೋಗೋದು ಅಷ್ಟೇನೆ ನಾನು ಇಷ್ಟು ಹೇಳಿದೀನಿ ಇನ್ನ ಅವ್ರು ಹೊರಗಡೆ ಬರಲಿ ಅಂತ ನಾನು ಕಾಯ್ತಿದೀನಿ ಅಷ್ಟೇನೆ ಎಲೆಕ್ಷನ್ ಟೈಮ್ ಅಲ್ಲಿ ಅವರು ಪಕ್ಷಕ್ಕೆ ಸಪೋರ್ಟ್ ಮಾಡಿದಂತವ್ರು ಇವಾಗ ಯಾಕೆ ಅವ್ರು ಬೆನ್ನೆಲ್ ಬಾಗಿ ನಿಲ್ಲಿಸಿಲ್ಲ ಅಂತ ಅವ್ರು ಬೇಲ್ ಕೊಟ್ಟು ಬಂದು ಹೊರಗಡೆ ತರಲಿಕ್ಕೆ ಟ್ರೈ ಮಾಡ್ಬೋದಲ್ಲ ಯಾವ ಪಕ್ಷಕ್ಕೆ ಅವರೆಲ್ಲ ಇದು ಮಾಡಿದ್ದಾರೆ ನೋಡಿ ಡ್ಯೂರಿಂಗ್ ದ ಏನೋ ಇದು ಒಂದು ಎಲೆಕ್ಷನ್ ನಡೆಯುತ್ತೆ ಎಲೆಕ್ಷನ್ ನಡೆಯೋ ಸಂದರ್ಭದಲ್ಲಿ ದರ್ಶನ್ ಅವ್ರನ್ನ ಕ್ಯಾನಸ ಆಗಲ್ಲ ಅಂತ ಹೇಳ್ತಾರೆ ಸೊ ಆ ರಿವೆಂಜು ಈ ರೀತಿ ಟ್ವಿಸ್ಟ್ ಅಂಡ್ ಟರ್ನ್ಸ್ ಆಗಿ ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇನೆ ದಟ್ಸ್ ವಾಟ್ ಐ ನಾನು ಇಲ್ಲಿ ತನಕ ನೋಡ್ಕೊಂಡು ನಂಗೆ ಏನ್ ಗೊತ್ತಿದ್ಯೋ ಅದನ್ನ ನೋಡ್ಕೊಂಡು ನಾನು ಬಂದಿದ್ದೀನಿ ಅದನ್ನ ಹೇಳ್ತಾ ಇದ್ದೀನಿ ಅಷ್ಟೇ ಇನ್ನೊಂದು ನ್ಯಾಯಾಧೀಶರು ದಯವಿಟ್ಟು ನ್ಯಾಯ ದೇವತೆಗೆ ಕಣ್ಣಿಗೆ ಕಟ್ಟಿದಿರಲ್ಲ ಬಟ್ಟೆನ ಆ ಬಟ್ಟೆ ಬಿಚ್ಬಿಟ್ಟು ನೀವು ಆ ಬಟ್ಟೆನ ನೀವು ಹಾಕೊಂಡು ನ್ಯಾಯ ತೀರ್ಪು ಕೊಡಿ ಅಂತ ನಾನ್ ಕೇಳ್ಕೊತೀನಿ ನಮಸ್ಕಾರ ಬರ್ಸ ಅಂತ ಪ್ರಶ್ನೆಗಳು ಕೇಳಕ್ ಹೋಗ್ಬೇಡಿ

ನಮಸ್ಕಾರ ಬೆಂಗಳೂರು ಆರು ಕೋಟಿ ಜನಗಳಿಗೆ ನನ್ನ ದೊಡ್ಡ ನಮಸ್ಕಾರ ಸೊ ನಾನಿಲ್ಲಿ ಬಂದಿರೋದು ದರ್ಶನ್ ಅವರ ಪರವಾಗಿ ನಾನು ಬಂದಿದ್ದೀನಿ ತಪ್ಪು ಮಾಡಿಲ್ಲ ಅಂತ ಹೇಳಿ ನಾನು ಬಂದಿದ್ದೀನಿ ಇನ್ನೊಂದು ಆ ಇಲ್ಲಿ ಎಲ್ಲರ ಕೈವಾಡ ಇದೆ ಅಂತ ನಾನು ಹೇಳ್ತೀನಿ ಎಲ್ಲರ ಅಂತ ಅಂದರೆ ಪೊಲಿಟಿಷಿಯನ್ಸ್ ಇಂದ ಪೊಲಿಟೀಷಿಯನ್ಸ್ ಡೈರೆಕ್ಟರ್ಸ್ ಪ್ರೊಡ್ಯೂಸರ್ಸ್ ಕೆಲವರು ಏನೋ ಇದ್ದಾರೆ ಅವ್ರನ್ನ ಟಾರ್ಗೆಟ್ ಮಾಡಿ ದರ್ಶನ್ ಸರ್ನ ಟಾರ್ಗೆಟ್ ಮಾಡಿ ಇವ್ರನ್ನ ತುಂಬ ಕೆಟ್ಟದಾಗಿ ಫ್ರೇಸ್ ಔಟ್ ಮಾಡಿದ್ದಾರೆ ಎಸ್ ಇದು ರೇಣುಕಾ ಸ್ವಾಮಿ ಅವ್ರಿಗೆ ಈ ಥರ ಆಗಬಾರ್ದಾಗಿತ್ತು ಬಟ್ ಮಾಡಿರೋರಿಗೆ ಶಿಕ್ಷೆ ಆಗಬೇಕೆ ಹೊರತು ಮಾಡಿಲ್ದಿರೋರಿಗೆ ಶಿಕ್ಷೆ ಆಗೋದು ಸರಿ ಕಾಣ್ತಾ ಇಲ್ಲ ಯಾಕೋ ಆ್ಯಂಡ್ ಇನ್ನೊಂದು ಏನಂತ ಪವಿತ್ರ ಗೌಡ ಅವರು ದರ್ಶನ್ ಮತ್ತು ಅವರ ಮಿಸ್ಸಸ್ ಜೊತೆ ಆ್ಯನಿವರ್ಸರಿ ಸೆಲೆಬ್ರೇಷನ್ಗೆ ದುಬೈಗೆ ಅಂತ ಹೋಗ್ತಾರೆ ಆ ಟೈಮಲ್ಲೇ ಇವರು ಕರ್ಮ ರಿಟರ್ನ್ಸ್ ಅಂತ ಒಂದು ಕ್ಲೂ ಕೊಡ್ತಾರೆ ಇಫ್ ಯು ಆಲ್ ರಿಮೆಂಬರ್ ಒಂದು ಕ್ಲೂ ಕೊಡ್ತಾರೆ ದಟ್ ಇಸ್ ಅ ಕ್ಲೂ ಸೊ ಎಕ್ಸಾಕ್ಟ್ ಟೂ ಮಂತ್ಸ್ ಆದಮೇಲೆ ಎಕ್ಸಾಕ್ಟ್ ಒನ್ ಮಂತ್ ಆದಮೇಲೆ ಈ ಕೃತ್ಯ ನಡೆಯುತ್ತೆ ಅಂದರೆ ಇಟ್ಸ್ ಅ ಪ್ರೀ ಪ್ಲಾಂಡ್ ಟ್ರ್ಯಾಕ್ ನಮ್ಮ ದರ್ಶನ್ ಅವ್ರನ್ನ ಕಂಪ್ಲೀಟ್ ಆಗಿ ಟ್ರ್ಯಾಪ್ ಮಾಡಿದ್ದಾರೆ ಇದಕ್ಕೆ ಸಾಥ್ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ ಅಡ್ವೊಕೇಟ್ ಜಗದೀಶ್ ಅವರು ಎಲ್ಲದು ಕೆಲವೊಂದು ಬಹಿರಂಗ ಪಡಿಸ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಎಲ್ಲ ಓಪನ್ ಅಪ್ ಆಗಿ ಹೇಳ್ತಾ ಹೇಳ್ತಿದ್ದಾರೆ ಆ್ಯಂಡ್ ಮೋರ್ ಓವರ್ ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಹೇಳ್ದಂಗೆ ಅವರೊಂದು ಕಾಫಿ ಕಪ್ಪು ಸಿಗರೇಟ್ ಇಂದ ಅವ್ರನ್ನ ಬಳ್ಳಾರಿ ಜೈಲ್ಗೆ ಕಳಿಸಿದ್ರು ಅಂತ ಇದು ನಿಜವಾಗ್ಲು ಅವ್ರೇನು ದರ್ಶನ್ ಅವರು ಬಾಂಬ್ ಬ್ಲಾಸ್ಟ್ ಮಾಡಿದ್ರ ಬಳ್ಳಾರಿ ಜೈಲ್ಗೆ ಹಾಕಕ್ಕೆ ಬಳ್ಳಾರಿ ಜೈಲಲ್ಲಿ ಯಾರ್ಯಾರು ಇದಾರೆ ಅಂತ ಗೊತ್ತಾ ಆಕ್ಚುಲಿ ಒಂದು ಬಾಂಬ್ ಬ್ಲಾಸ್ಟ್ ಮಾಡಿರೋರು ಗ್ಯಾಂಗ್ ರೇಪ್ ಮಾಡಿರೋರು ಆತ ಪೆಟ್ರೋಲ್ ಬಂಕ್ ಸುಟ್ಟಿರೋರು ಇವನ್ ಎಸ್ ನಾನು ಹೋಗಿದೀನಿ ನಾನು ಅಲ್ಲಿ ಹೋಗಿ ನಾನು ನೋಡ್ಕೊಂಡು ಬಂದಿದ್ದೀನಿ ಅಂದ್ರೆ ಅವ್ರನ್ನೆಲ್ಲ ವೆರಿ ಲಾಂಗ್ ಬ್ಯಾಕ್ ಎಸ್ ಐ ಹ್ಯಾಡ್ ಬೀನ್ ಟು ಅ ಬಳ್ಳಾರಿ ಜೈಲ್ ಬಟ್ ಅಲ್ಲಿ ಅಂತ ಘೋರ ನರ್ಕ ಇನ್ ಯಾರಿಗೂ ಬೇಡ ಅಲ್ಲಿಗೆ ಹಾಕುವಂಥ ಅವಶ್ಯಕತೆ ಏನಿತ್ತು ಯಾಕೆ ಯಾರು ಐಫೋನ್ಸು ಯಾರು ಸ್ಮಾರ್ಟ್ಫೋನ್ಸು ಗೂಗಲ್ ಪೇ ಫೋನ್ಪೇ ಯಾರು ಅಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ಇರೋರು ಯಾರು ಯೂಸ್ ಮಾಡ್ತಿಲ್ವಾ ಎಲ್ಲರೂ ಯೂಸ್ ಮಾಡ್ತಾನೆ ಇದಾರಲ್ಲ ನನ್ನ ಕ್ಲೈಂಟ್ಸೆ ಯೂಸ್ ಮಾಡ್ತಿದ್ದಾರೆ ಫೋನ್ ಪೇ ತಗೋತಾ ಇದಾರೆ ಫೋನ್ ಪೇನಲ್ಲಿ ದುಡ್ಡು ಹಾಕಿಸ್ಕೊತಾ ಇದ್ದಾರೆ ಫೋನ್ ಪೇ ಇದು ಮೊಬೈಲ್ ಇಂದ ಗಳು ನಡೀತಾ ಇದೆ ಏನು ರೇಪ್ ಎಲ್ಲ ಅಂದ್ರೆ ರೌಡಿಗಳಲ್ಲಿ ಇರೋದ್ರಿಂದ ಎಲ್ಲ ಸುಪಾರಿಗಳು ತಗೊಂಡು ಅಲ್ಲಿ ಕುತ್ಕೊಂಡು ಎಲ್ಲ ಆಪರೇಷನ್ಸ್ ಆಗ್ತಾ ಇದೆ ಅಂಡ್ ಹೋದ್ಸಲಿ ನಾನು ವೆರಿ ಐ ತಿಂಕ್ ಸು ಒನ್ ಇಯರ್ ಬ್ಯಾಕ್ ನಾನು ಹೋದಾಗ ಕೆಲವೊಂದಷ್ಟು ಗಾಂಜಾಗಳು ಸಿಕ್ತು ಸ್ಮೋಕಿಂಗ್ ಎಲ್ಲ ಸಿಕ್ಕಿದೆ ಗಳು ಸಿಕ್ಕಿದೆ ಎಲ್ಲವುದು ಸಿಕ್ಕಿದೆ ಅದನ್ನ ಯಾಕೆ ಯಾವುದು ಬ ಹೊರಗಡೆ ಬರ್ತಾ ಇಲ್ಲ ಇವರೊಬ್ರೇನ ಬರೀ ಕಾಫಿ ಕಪ್ಪು ಮತ್ತೆ ಏನೋ ಸಿಗರೇಟ್ ಇಟ್ಸ್ ಇವ್ರೊಬ್ರೇನಾ ಅಬೌಟ್ ದ ಟಾರ್ಗೆಟ್ ಅಷ್ಟೇನೆ ನಾನು ಹೇಳೋದು ಅವರೊಬ್ರು ವಿ ಐ ಪಿ ವಿ ಐ ಪಿ ದೊಡ್ಡ ಪರ್ಸನ್ನು ಅವ್ರ ಬಗ್ಗೆ ಒಂದು ಮಾತಾಡಿದ್ರೆ ಒಂದಷ್ಟು ನಾವು ಹೊಟ್ಟೆ ತುಂಬಿಸ್ಕೋಬಹುದು ಅಂತ ಹೇಳಿ ಕೆಲವರು ಮಾತಾಡ್ತಾರೆ ಮೀಡಿಯಾದವರು ಮಾತಾಡ್ಲಿಕ್ಕೆ ಪರವಾಗಿಲ್ಲ ಬಟ್ ಇಟ್ಸ್ ನಾಟ್ ಅ ಫ್ಯಾಕ್ಟ್ ಅವರು ತಪ್ಪು ಮಾಡಿಲ್ಲ ಅಂತ ಏನೋ ತಪ್ಪ ಮಾಡಿಲ್ಲ ಡಬಲ್ ಮರ್ಡರ್ ತ್ರಿಬಲ್ ಮರ್ಡರ್ ಮಾಡಿರೋ ಎಷ್ಟು ಬೇಗ ಏನೋ ಬೇಲ್ಗಳು ಸಿಗ್ತಾ ಇದೆ ಅಂತದ್ರಲ್ಲಿ ನಿಜವಾಗ್ಲೂ ಅವ್ರು ಕೊಲೆನೇ ಮಾಡ್ಬೇಕು ಅಂತ ಇದ್ದಿದ್ರೆ ಅವ್ರು ಯಾವ್ದೋ ಲೆವೆಲ್ ಅಲ್ಲಿ ಮಾಡಬಹುದಾಗಿತ್ತು ಯಾಕಂದ್ರೆ ಎಷ್ಟೋ ಮೂವಿನಲ್ಲಿ ಅವ್ರ್ ಆಕ್ಟ್ ಮಾಡಿದ್ದಾರೆ ಆತರ ಪ್ಲಾನಿಂಗ್ ಅಲ್ಲಿ ಸರಿಯಾಗಿ ಅವ್ರು ಕೊಲೆ ಮಾಡ್ಬೋದಿತ್ತು ಮಾಡ್ಬೋದಾಗಿತ್ತು ಅಂತ ಇಂಟೆನ್ಷನ್ ಇದ್ದಿದ್ರೆ ಒಂದ್ ಮಾತು ಹೇಳ್ತೀನಿ ನಾನು ಹೆಣ್ಣಾಗಿ ಮಾತಾಡ್ಬಾರ್ದು ಈ ರೇಣುಕಾ ಸ್ವಾಮಿ ಮೃತಪಟ್ಟ ರೇಣುಕಾ ಸ್ವಾಮಿ ಅವರು ತನ್ನ ಮರ್ಮಾಂಗವನ್ನು ಪವಿತ್ರ ಗೌಡ ಅವರಿಗೆ ಕಳಿಸಿದ್ದಾರೆ ನಾನು ದರ್ಶನ್ ಅವರ ಜಾಗದಲ್ಲಿ ಇದ್ದಿದ್ರೆ ನಾನು ಏನು ಮಾಡ್ತಿರಲಿಲ್ಲ ನನ್ನ ಮರ್ಮಾಂಗನೆ ನಾನು ಅವ್ರ ಹೆಂಡತಿ ಕಳಿಸ್ತಿದ್ದೆ ಅಂದ್ರೆ ರೇಣುಕಾ ಸ್ವಾಮಿ ಅವರ ಇಂಟಿಗೆ ನಾನು ಕಳಿಸ್ತಿದ್ದೆ ಈಗ ಇರುವುದು ಟಿಟ್ ಫೋಟೈಟ್ ಶೆಡ್ ಕರ್ಸದಂತೆ ಅಲ್ಲಂಗ್ ಮಾಡೋದಂತೆ ಕರ್ಸಿದ್ದಾರೆ ಹೌದು ವಾರ್ನ್ ಮಾಡಿದ್ದಾರೆ ಹೌದು ವಾಪಸ್ಸು ದುಡ್ಡು ಕೊಟ್ಟು ವಾಪಸ್ಸು ಕಳ್ಸಿದ್ದಾರೆ ಆ ಟೈಮಲ್ಲಿ ಕರೆಸ್ಕೊಂಡು ಮತ್ತೆ ಅವರು ಮತ್ತೆ ಹೊಟ್ಟೋದ್ರು ಅವರು ಬಂದ್ರು ನೀವುಗಳು ಅಂತ ಪವಿತ್ರ ಗೌಡ ಅವರನ್ನೇ ಕರ್ಸಿರೋದು ಆ ಹುಡುಗರನ್ನ ಕರೆಸಿ ಫುಲ್ಲು ಕಂಪ್ಲೀಟ್ ಆಗಿ ಏನೇನು ಮಾಡಿಸ್ಬೇಕೆಲ್ಲ ಮಾಡಿಸಿ ಅಟ್ ಲಾಸ್ಟ್ ನಾ ಹೇಳದ್ನಲ್ಲ ಅವ್ರು ಬರಕ್ಕೂ ಅವ್ರನ್ನ ಕರ್ಸಿರೋದು ಯಾವಾಗ ಟೈಮಿಂಗ್ಸ್ ನೋಡ್ಕೊಳ್ಳಿ ಸರ್ ಟೈಮಿಂಗ್ಸ್ ನೋಡ್ಕೊಂಡು ಮಾತಾಡಿ ಆ್ಯಂಡ್ ಮೋರ್ ಅವರ್ ನೀವು ಮೀಡಿಯಾದವ್ರು ಯಾವ ರೀತಿ ಅಂದ್ರೆ ಎದುರುಗಡೆ ನಿಂತು ಎದುರುಗಡೆ ನಾವು ಡೈರೆಕ್ಟ್ ಆಗಿ ನೋಡ್ತಾ ಇದೀವ ಅಲ್ಲಿ ಏನ್ ಆಗ್ತಿದೆ ಅಂತ ಡೈರೆಕ್ಟ್ ಆಗಿ ನೋಡ್ದಂಗೆ ನೀವುಗಳು ಮಾತಾಡ್ತೀರಾ ನೀವು ಹಂಗೆ ತೋರಿಸ್ತೀರ ದಯವಿಟ್ಟು ಅಂತ ಕೆಲಸ ಮಾಡಕ್ ಹೋಗ್ಬೇಡಿ ಈ ಮೀಡಿಯಾ ಇಂದ ಒಂದೊಂದು ಸಂಸಾರಗಳು ತುಂಬಾ ಎಲ್ಲ ಬೀದಿಗೆ ಬರ್ತಾ ಇದೆ ಮತ್ತೆ ಎಲ್ಲಾ ಸಂಸಾರಗಳು ಹಾಳಾಗ್ತಿದೆ ದಯವಿಟ್ಟು ಇಂಥ ಕೆಲಸ ಮಾಡಕ್ ಹೋಗ್ಬೇಡಿ ದಯವಿಟ್ಟು ದರ್ಶನ್ ಅವ್ರ ಬಗ್ಗೆ ಇವತ್ತಿಗೆ ಎಲ್ಲೂ ನೀವು ಸ್ಟಾಪ್ ಮಾಡಿ ತೋರ್ಸಿರೋದನ್ನ ಸ್ಟಾಪ್ ಮಾಡಿ ದಿಸ್ ಇಸ್ ಮೈ ಹಂಬಲ್ ರಿಕ್ವೆಸ್ಟ್ ಅಷ್ಟೇ ಯಾಕೆಂದ್ರೆ ಅಜಿತ್ ಅವ್ರು ಹೇಳ್ತಾರೆ ಏನಂತ ಹೈವಾನು ದನ ಇದ್ದಂಗಿದಾನೆ ಅಂತಗಳನ್ನ ಸಾಕಿರೋರು ಅವ್ರ ದನ ತರ ಇರಬಾರ್ದ ಏನ್ರಿ ತಪ್ಪು ಯಾರ್ದಾರು ಮನೇಲಿ ಊಟ ಮಾಡ್ತಿದಾರಾ ಅಥವಾ ಯಾರ್ದಾರು ದುಡ್ಡಲ್ಲಿ ಅವ್ರು ಮಜಾ ಮಾಡ್ತಿದಾರಾ ದನ ತರ ಇದಾರೆ ಅಂತಂದ್ರೆ ನಿಜವಾಗ್ಲು ಅವ್ರಿನ್ನ ಅವ್ರ ಒಳಗಡೆನೆ ಇದಾರೆ ಆದ್ರೆ ಇಲ್ಲಿ ಆಚೆ ಯಾರ್ಯಾರ ಏನೇನ್ ಆಗ್ತಿದೆ ನಿಮ್ಗೆ ಗೊತ್ತಿದೆ ಮುನಿರತ್ನ ಅವ್ರಿಗೆ ಏನಾಯ್ತು ಯಾವ ರೀತಿ ಅವರಲ್ಲಿ ಹೋಗಿದ್ದಾರೆ ಒಳಗಡೆ ಪಬ್ಲಿಕ್ ಟಿವಿ ರಂಗನಾಥ್ ಅವ್ರ ಬಗ್ಗೆ ಏನೇನ್ ಎಲ್ಲ ಏನೇನ್ ಆಚೆ ಬಂದಿದೆ ಅದಕ್ಕೆ ಒಂದೊಂದ್ ದಿನನೂ ಎಲ್ಲೂ ಆಚೆ ಬರ್ತಿದೆ ಅಂಡ್ ಎ ಸಿ ಪಿ ಚಂದನ್ ಅವ್ರ ಬಗ್ಗೆ ಸ್ನೇಹಮಾಯಿ ಕೃಷ್ಣನ್ ಅವರು ರಿಪೋರ್ಟರ್ ಅವರು ಅವರು ಕೆಲವೊಂದು ವಿಷಯಗಳು ಹೇಳಿದ್ದಾರೆ ಅವ್ರ ಬ್ಯಾಕ್ ಗ್ರೌಂಡ್ ಏನು ಏನು ಅಂತ ಎಲ್ಲಾದ್ರು ಹೇಳಿದ್ದಾರೆ ಅಂಡ್ ದಯವಿಟ್ಟು ಅದನ್ನ ನೋಡಿ ನೋಡ್ಕೊಂಡು ಮಾತಾಡಿ ಎಲ್ರು ನೋಡಿ ಒಬ್ರು ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಫಸ್ಟ್ ಕರೆಕ್ಟ್ ಆಗಿರ್ಬೇಕು ನಾವೇ ಕರೆಕ್ಟ್ ಆಗಿಲ್ಲ ಅಂದ್ರೆ ಸುಮ್ನೆ ಅವ್ರ ಬಗ್ಗೆ ಕೆಟ್ಟ ಕೀಳ ತೋರ್ಸೋದು ಮಾಡೋದು ತಪ್ಪು ಅದಕ್ಕೆ ಇದೆಲ್ಲ ತೋರಿಸ್ತೀರಾ ಅಂತ ಅಂದ್ಬಿಟ್ಟೇನೆ ಅವರು ಜರ್ನಲಿಸ್ಟ್ ಕಂಟ್ರಿನೇ ಆಗಲ್ಲ ದರ್ಶನ್ ಅವ್ರಿಗೆ ಓನ್ಲಿ ಬಿಕಾಸ್ ಆಫ್ ದಿಸ್ ಅಷ್ಟೇನೆ ಥ್ಯಾಂಕ್ಸ್ ಆದಷ್ಟು ಬೇಗ ಆಚೆ ಬರಲಿ ಅಂತ ನಾನು ಅನ್ಕೋತೀನಿ ಆದಷ್ಟು ಬೇಗ ಆಚೆ ಬರಲಿ ಆ್ಯಂಡ್ ಇವನ್ ಮೋರ್ ಇಲ್ಲಿ ಯಾರ್ಯಾರು ಬರಬೇಕಿತ್ತು ಬಂದಿಲ್ಲ ಅದಕ್ಕೂ ಕಾರಣಗಳು ಕೆಲವೊಂದು ಏನೇನೋ ಏನೇನೋ ಮಾಡ್ತಾರಂತೆ ದರ್ಶನ್ ಅವ್ರಿಗೆ ಇದೆಲ್ಲ ಯಾವ ಲೆಕ್ಕ ಜನಗಳನ್ನ ಬ್ಲಾಕ್ ಮಾಡೋದು ಅಂದ್ರೆ ಡಿಪಾರ್ಟ್ಮೆಂಟ್ಗೆ ಭಯ ಇದೆ ಅನ್ನೋದು ಯಾವಾಗ ಗೊತ್ತಾಗಿತ್ತು ಅವ್ರನ್ನ ಬಳ್ಳಾರಿ ಜೈಲ್ಗೆ ಮಿಡ್ ನೈಟ್ ಅಲ್ಲಿ ಬೆಳಗಿನ ಜಾವ ಕರ್ಕೊಂಡೋದ್ರಲ್ಲ ಯಾಕೆ ಭಯನ ಡೇ ಹೋಗ್ಬೋದಿತ್ತು ಶಿಫ್ಟ್ ಮಾಡ್ಬೋದಾಗಿತ್ತು ಬಳ್ಳಾರಿ ಜೈಲ್ಗೆ ಯಾಕೆ ಅಂತ ಬೆಳಗಿನ ಜಾವದಲ್ಲಿ ಯಾಕೆ ಕಳಿಸ್ಬೇಕಾಗಿತ್ತು ಕರ್ಕೊಂಡೋಗಿ ಟ್ರಾನ್ಸ್ಫರ್ ಮಾಡ್ಬೇಕಾಗಿತ್ತು ಜನ ಬರ್ಬೇಕು ಬರ್ಬಾರ್ದು ದಟ್ ಸೆಕೆಂಡ್ರಿ ಇಲ್ಲಿ ಗೊತ್ತಾಗ್ತಿದೆ ರಜಿನಿ ಅನ್ನೋರು ಯೂಟ್ಯೂಬರ್ ಒಬ್ರು ಅವ್ರ ಬಗ್ಗೆ ತುಂಬಾನೇ ಹೇಳ್ತಾ ಇದ್ರು ಅವರೇ ಕಾಣಿಸ್ತಾ ಇಲ್ಲ ಎಲ್ಲಿ ಗೊತ್ತಿಲ್ಲ ಇಲ್ಲಿ ಏನೋ ನಡೀತಿದೆ ಅಂತ ಅನ್ಕೋತೀನಿ ಇದುವರೆಗೂ ಅದನ್ನೇ ಆಗಿರೋದು ಎಲ್ಲ ಆಚೆ ಬರ್ತಾ ಇದೆ ಬಟ್ ಬರೋದಿಲ್ಲ ಅದೇ ಯಾಕೆ ಇಸ್ ದೇರ್ ಅಂಡ್ ಏನೋ ಯಾರೋ ಸ್ಟಾಪ್ ಮಾಡ್ತಿದ್ದಾರೆ ಮೇಲೆ ಸಿಗಕ್ ಬಿಡದೇ ಇದ್ದವ್ರು ಇನ್ ಜನಗಳ್ ಬರಕ್ ಬಿಡ್ತಾರೇನ್ರಿ ಈಗ ನಾನ್ ಸುದ್ದಿಗೋಷ್ಠಿನ ಇನ್ನೊಂದು ಸ್ಟಾಪ್ ಮಾಡ್ಬಿಟ್ಟು ಮತ್ತೆ ನೀವು ಮತ್ತೆ ಇದ್ ಮಾಡಿ ದರ್ಶನ್ ಅವರು ಬರ್ತಾ ಇದಾರೆ ಬಿಡುಗಡೆ ಆಗಿದ್ದಾರೆ ಇವಾಗ ಇನ್ನೇನ್ ಬರ್ತಾ ಇದಾರೆ ಒಂದ್ ಜನ ಒಂದಷ್ಟು ಜನ ಬಂದು ಇಲ್ಲಿ ಕ್ಯೂ ನಲ್ಲಿ ಒಂದಷ್ಟು ಜನ ಬಂದ್ ಸೇರ್ಕೋತಾರೆ ಯಾಕೆ ಕೋಟಲ್ ನೋಡಿಲ್ವಾ ಅವ್ರು ಏನು ಅಂತ ಅವ್ರ ಅಭಿಮಾನಿಗಳು ಏನು ಅಂತ ನೋಡಿಲ್ವಾ ಸರಿ ಆಯ್ತು ಆ ಇನ್ನೊಂದು ದರ್ಶನ್ ಅವರ ಅಭಿಮಾನಿಗಳು ರೌಡಿಗಳು ರೌಡಿಗಳ ತರ ವರ್ತನೆ ಮಾಡ್ತಾರೆ ಅಂತ ಹೇಳಿದ್ರು ಈಗ ಅಪ್ಪು ಅವರು ಪುನೀತ್ ರಾಜ್ ಕುಮಾರ್ ಅವ್ರದ್ದು ಈ ಕರ್ನಾಟಕ ಫ್ಲಾಗ್ ಅವ್ರದ್ದು ಫೋಟೋ ಇತ್ತು ಫೋಟೋ ಹಾಕಿದ್ರು ಒಬ್ಬ ಲೇಡಿ ಯಾಕೆ ಹಾಕದ್ರಿ ಅಂತ ಒಂದಿತ್ತು ಒಂದು ಕ್ವಶನ್ ಮಾಡಿದ್ರು ಇವ್ರೇನ್ ಮಾಡಿದ್ರು ಸ್ಟೇಷನ್ ಕರ್ಕೊಂಡೋಗಿ ಅಪಾಲಜಿ ಮಾಡಿಸೋ ತನಕ ಪುನೀತ್ ರಾಜ್ ಕುಮಾರ್ ಫ್ಯಾನ್ ಬಿಟ್ರ ಏನ್ರಿ ತೋರಿಸಬೇಕು ನೋಡಿ ಇವ್ರೊಬ್ಬರೇ ಏನು ಕೊಲೆ ಮಾಡಿಲ್ಲ ನಿಜವಾಗ್ಲೂ ನೀವೆಲ್ಲ ಪೋಟ್ರೆ ಏನಂದ್ರೆ ಪ್ರಪಂಚದಲ್ಲಿ ದರ್ಶನ್ ಒಬ್ಬ ವ್ಯಕ್ತಿ ಕೊಲೆನೇ ಇವನೊಬ್ಬನೇ ಕೊಲೆ ಮಾಡಿರೋದು ಇನ್ಯಾರು ಕೊಲೆ ಮಾಡಿಲ್ಲ ಕೊಲೆ ಮಾಡಿಲ್ಲ ಅಂತ ಸಿಗತ್ತೆ ಇದಕ್ಕೆಲ್ಲ ಕೈವಾಡ ಇದೆ ಅಂತ ನಾನು ಹೇಳ್ತಿದ್ದೀನಲ್ಲ ಕೈವಾಡ ಖಂಡಿತವಾಗ್ಲೂ ಇದೆ ಪೊಲಿಟಿಷಿಯನ್ಸ್ ಕೈವಾಡ ಇದೆ ಅದಿಲ್ದೇನೆ ಯಾವ್ದು ಏನೂ ಆಗಲ್ಲ ಒಂದ್ ಹೇಳ್ತೀನಿ ಹರನ ಆಗ್ನೇ ಇಲ್ದೆ ಒಂದ್ ಎಲೆ ಕೂಡ ಅಲ್ಲಾಡಲ್ವಂತೆ ಆತರ ಮೇಲೆ ಅವರು ಕೂತಿದಾರಲ್ಲ ಪೊಲಿಟಿಷಿಯನ್ಸ್ ಕೂತ್ಕೊಳ್ಳಿ ಅವ್ರು ಏನ್ ಆಡಿಸ್ತಾರೋ ಬುಗುರಿ ಆಡಿಸ್ದಂಗ ಆಡಿಸ್ಲಿ ಅವ್ರ ಒಳಗಡೆನೆ ಇರ್ಲಿ ಪರವಾಗಿಲ್ಲ ದರ್ಶನ್ ಅವ್ರ್ ಒಳಗಡೆನೆ ಇರ್ಲಿ ಆಚೆ ಈವಗೆ ನಿಜಾಂಶ ಬರತಿದೆಯಲ್ಲ ಆಚೆ ದರ್ಶನ್ ಅವರು ಚಿತ್ರನಟರು ದರ್ಶನ್ ಅವರಿಗೆ ಮತ್ತೆ politician ಗೆ ಹೋಗ್ತಾ ಇದ್ರು ಮತ್ತೆ ಯಾರೇ ನಿಂತುಕೊಂಡ್ರೂ ಅದು ತಪ್ಪು ಮಾಡಿದ್ರು एक्चुअली ಇದು ಕೆಲವೊಂದು ದರ್ಶನ್ ಸರ್ಗೆ ಆ ಇದೊಂದು ಅನುಭವ ಆಗಬೇಕು ಯಾಕೆಂದ್ರೆ ಒಳ್ಳೆದಕ್ಕೆ ಮಾತ್ರ ದರ್ಶನ್ ಸರ್ನ ಎಲ್ಲರೂ ಉಪಯೋಗಿಸ್ಕೊತಾ ಇದ್ರು ಕ್ಯಾನ್ವಸಿಂಗ್ ಅಂತೆ politician ಇದಕ್ಕೆ ಯಾವುದು ಆ ಪ್ರಮೋಷನ್ ಗಂತೆ ಫಿಲಂ ಪ್ರಮೋಷನ್ ಗಂತೆ ಇನ್ ಎಲ್ಲದಕ್ಕೂ ಉಪಯೋಗಿಸ್ತಿದ್ರು ಈಗ ಮನ್ಸ್ ಕಷ್ಟದಲ್ಲಿದ್ದಾರೆ ಫಿಲಂ ಚೇಂಬರ್ ಅವರು ಈ ಪ್ರೊಟೆಸ್ಟ್ ಮಾಡಬೇಕಾಗಿತ್ತು ಅಡ್ವೊಕೇಟ್ ಜಗದೀಶ್ ಮನ್ಸ್ ಚೇಂಬರ್ ಅವರು ಚೇ ಪ್ರೊಟೆಸ್ಟ್ ಮಾಡ್ಬೇಕಿತ್ತು ಇದು ಅವ್ರ ಅರೇಂಜ್ಮೆಂಟ್ಸ್ ಮಾಡಬೇಕಿತ್ತು ಇದು ಬಟ್ ಎಲ್ರು ಏನಂದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನಂಗೆ ಅವ್ರು ಬಿಹೇವ್ ಮಾಡ್ತಿದ್ದಾರೆ ಬಟ್ ಈಗ ಎಲ್ಲದನ್ನು ದರ್ಶನ್ ಅವರು ನೋಡ್ಲೇಬೇಕು ಖಂಡಿತವಾಗ್ಲೂ ನೋಡ್ಬೇಕು ಅಂಡ್ ಫಸ್ಟ್ ಆಫ್ ಆಲ್ ಅವ್ರಿಗೆ ರಿಯಲೈಸ್ ಆಗ್ಬೇಕು ನಮ್ಮವ್ರು ಯಾರು ತಮ್ಮವ್ರು ಯಾರು ಅಂತ ಇವಾಗ ರಿಯಲೈಸ್ ಆಗಿದೆ ಅಂತ ಅನ್ಸುತ್ತೆ ಕ್ಯಾನ್ವಸಿಂಗ್ ಹೋಗೋದು ಕ್ಯಾಂಪಿಂಗ್ ಹೋಗೋದು ಅದಕ್ಕೆ ಹೋಗೋದು ಇದಕ್ಕೆ ಹೋಗೋದು ಅಷ್ಟೇನೆ ನಾನು ಇಷ್ಟ ಹೇಳಿದೀನಿ ಇನ್ನ ಅವ್ರು ಹೊರಗಡೆ ಬರಲಿ ಅಂತ ನಾನು ಕಾಯ್ತಿದೀನಿ ಅಷ್ಟೇನೆ ಎಲೆಕ್ಷನ್ ಟೈಮ್ ಅಲ್ಲಿ ಅವರು ಪಕ್ಷಕ್ಕೆ ಸಪೋರ್ಟ್ ಮಾಡಿದಂತ ಯಾಕೆ ಅವ್ರು ಬೆನ್ನೆಲ್ಬಾಗಿ ನಿಲ್ತಿಲ್ಲ ಅಂತ ಅವರು ಫೇಲ್ ಕೊಟ್ಟು ಸರ್ ಒಂದು ಹೊರಗಡೆ ತರಲಿಕ್ಕೆ ಟ್ರೈ ಮಾಡ್ಬೋದಲ್ಲ ಯಾವ ಪಕ್ಷಕ್ಕೆ ಅವರೆಲ್ಲ ಇದು ಮಾಡಿದ್ದಾರೆ ಕ್ಯಾಂಡಸ್ ಮಾಡಿದ್ದಾರೆ ನೋಡಿ ಡ್ಯೂರಿಂಗ್ ದ ಏನೋ ಇದು ಒಂದು ಎಲೆಕ್ಷನ್ ನಡೆಯುತ್ತೆ ಎಲೆಕ್ಷನ್ ನಡೆಯೋ ಸಂದರ್ಭದಲ್ಲಿ ದರ್ಶನ್ ಅವ್ರನ್ನ ಕ್ಯಾನ್ವಸಿಂಗ್ ಗೆ ಕಲಿತಾರೆ ಅವರು ಆಗಲ್ಲ ನಾನು ಬರಕ್ ಆಗಲ್ಲ ಅಂತ ಹೇಳ್ತಾರೆ ಸೊ ಆ ರಿವೆಂಜ್ ಈ ರೀತಿ ಟ್ವಿಸ್ಟ್ ಅಂಡ್ ಟರ್ನ್ಸ್ ಆಗಿ ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇನೆ ದಟ್ಸ್ ವಾಟ್ ಐ ಕ್ಯಾನ್ ಸಿ ನಾನು ಇಲ್ಲಿ ತನಕ ನೋಡ್ಕೊಂಡು ನಂಗೆ ಏನ್ ಗೊತ್ತಿದ್ಯೋ ಅದನ್ನ ನೋಡ್ಕೊಂಡು ನಾನು ಬಂದಿದ್ದೀನಿ ಅದನ್ನ ಹೇಳ್ತಾ ಇದ್ದೀನಿ ಅಷ್ಟೇ ಇನ್ನೊಂದು ನ್ಯಾಯಾಧೀಶರು ದಯವಿಟ್ಟು ನ್ಯಾಯ ದೇವತೆಗೆ ಕಣ್ಣಗೆ ಕಟ್ಟಿದಿರಲ್ಲ ಬಟ್ಟೆನ ಆ ಬಟ್ಟೆ ಬಿಚ್ಚಬಿಟ್ಟು ನೀವು ಆ ಬಟ್ಟೆನ ನೀವು ಹಾಕೊಂಡು ನ್ಯಾಯ ತೀರ್ಪು ಕೊಡಿ ಅಂತ ನಾನ್ ಕೇಳ್ಕೊತೀನಿ ನಮಸ್ಕಾರ